ಹಲೋ ಹಾಯ್ ಸ್ನೇಹಿತರೆ, ದ್ವಿತೀಯ PUC ವಿದ್ಯಾರ್ಥಿಗಳ ಪರೀಕ್ಷೆಗಳು ಇವಾಗ ಮಾರ್ಚ್ 1ರಿಂದ ಮಾರ್ಚ್ 20 ದ್ವಿತೀಯ PUC final exam ನಡೆಸಲಾಗುವುದು. ಇವಾಗ ನಾಳೆನೇ ಎಕ್ಸಾಮ್ ಇದೆ ಅಂತ ಓದ್ಕೊಳ್ಳಿ, ಯಾಕೆಂದರೆ ಇವಾಗ 10 ಡೇಸ್ ಅಷ್ಟೇ ಉಳಿದಿದೆ. ಎಲ್ಲ ವಿದ್ಯಾರ್ಥಿಗಳಿಗೆ ಹೇಳೋದೇನೆಂದರೆ, ನಾನು ಆಲ್ರೆಡಿ 80 ಡಿವೈಡ್ ಬೈ 80 ವಿಡಿಯೋನಲ್ಲಿ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಡೆಫಿನೆಟ್ಲಿ ವಾರ್ಷಿಕ ಪರೀಕ್ಷೆಯಲ್ಲಿ ನಿಮಗೆ ನೋಡೋಕ್ಕೆ ಸಿಗುತ್ತೆ. ಯಾಕೆಂದರೆ ಫ್ರೀಕ್ವೆಂಟ್ಲಿ ಕ್ವಶನ್ಸ್ ಅಂದರೆ ಮೋಸ್ಟ್ ರಿಪೀಟೆಡ್ ಕ್ವಶನ್ಸ್ಗಳಾಗಿರುತ್ತೆ, ಅತಿ ಹೆಚ್ಚು ರಿಪೀಟ್ ಆಗಿರುವಂಥ ಪ್ರಶ್ನೆಗಳು. ಕೆಳಗಡೆ ಮತ್ತೊಮ್ಮೆ ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೇನೆ, ನೀವೇನು ಕಮೆಂಟ್ ಮಾಡೋಕ್ಕೆ ಹೋಗಿರ್ತೀರಲ್ಲ ಅಲ್ಲಿ ಲಿಂಕ್ ಕೊಟ್ಟಿರ್ತೇನೆ, ಎಲ್ಲ ವಿಡಿಯೋಗಳು ನೋಡ್ಕೊಳ್ಳಿ. ಇನ್ನು ಉಳಿದಿರುವಂಥ ಬೇರೆ ಬೇರೆ ಸಬ್ಜೆಕ್ಟ್ಗಳು ನಾನು ಆದಷ್ಟು ಬೇಗ ವಿಡಿಯೋಗಳು ಮಾಡಿ ಇಲ್ಲಿ ಅಪ್ಲೋಡ್ ಮಾಡ್ತೇನೆ, don't worry. March 1ಕ್ಕೆ ಫೈನಲ್ ಎಕ್ಸಾಮ್ ಇದೆ, ಕನ್ನಡ ಸಬ್ಜೆಕ್ಟ್ ಓದ್ಕೊಳ್ಳಿ ಆಯಿತಾ. ಡೆಫಿನೆಟ್ಲಿ ವಾರ್ಷಿಕ ಪರೀಕ್ಷೆಯಲ್ಲಿ ಪಾಸ್ ಆಗ್ತೀರಾ ನೀವು. ಎಲ್ಲ ವಿದ್ಯಾರ್ಥಿಗಳು ಪಾಸಿಂಗ್ ಪ್ಯಾಕೇಜ್ ಕೊಡಿ, ಪಾಸಿಂಗ್ ಪ್ಯಾಕೇಜ್ ಕೊಡಿ ಅಂತ ಕೇಳ್ತಾ ಇದ್ದೀರಾ. ಪಾಸಿಂಗ್ ಪ್ಯಾಕೇಜ್ ಹಾಕಿ ನಿಮ್ಮ ಹತ್ರ ಇವಾಗ 80 ಡಿವೈಡ್ ಬೈ 80 ವಿಡಿಯೋಗಳು ಅದಾವೆ ಆಯಿತಾ. ಡೆಫಿನೆಟ್ಲಿ ನೀವು 80 ಡಿವೈಡ್ ಬೈ 80 ಆರಾಮಾಗಿ ಮಾಡ್ಕೋಬಹುದು. ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ವಿಡಿಯೋ ಲಿಂಕ್ ಕೊಟ್ಟಿರ್ತೇನೆ, ಎಲ್ಲ ವಿದ್ಯಾರ್ಥಿಗಳು ಹೋಗಿ ನೋಡ್ಕೊಳ್ಳಿ ಆಯಿತಾ. ಇವಾಗ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಸ್ಗಳಾಗಿರುತ್ತೆ, 2 ಮಾರ್ಕ್ಸ್ನಲ್ಲಿ ಆಗಿರ್ಬೋದು, 4 ಮಾರ್ಕ್ಸ್ನಲ್ಲಿ, ಲಾಂಗ್ ಕ್ವಶನ್ಸ್ನಲ್ಲಿ ಎಲ್ಲವೂ. MCQ questions ಕೂಡ ಹೇಳಿದ್ದೇನೆ, PUQ question, ಕಾರ್ಯಭಾರಿಯ ನಿಯೋಜಿತ ಪ್ರಶ್ನೆ ಆಗಿರ್ಬೋದು. ಇಂಗ್ಲೀಷ್ ಮೀಡಿಯಮ್ ಮತ್ತು ಕನ್ನಡ ಮೀಡಿಯಮ್ ಬೋತ್ ಮೀಡಿಯಮ್ ಎಲ್ಲ ವಿದ್ಯಾರ್ಥಿಗಳಿಗೆ ಇಂಪಾರ್ಟೆಂಟ್ ಕ್ವಶನ್ಸ್ ವಿಡಿಯೋ ಮಾಡಿದ್ದೇನೆ, ಆದಷ್ಟು ಓದ್ಕೊಳ್ಳಿ. ಇವಾಗ ಇನ್ನೂ ಟೈಮ್ ಇದೆ ನಿಮ್ಮ ಹತ್ರ, ಇವಾಗ 10 ಡೇಸ್ನಲ್ಲಿ ಆರಾಮಾಗಿ ನೀವು ಓದ್ಕೋಬೋದು. ಎಲ್ಲ ಸಬ್ಜೆಕ್ಟ್ಗಳ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ನೀವು ಕವರ್ ಮಾಡ್ಕೋಬಹುದು ಆಯಿತಾ. ಓದಿದ್ದು ಯಾಕೆ ನೆನಪಿನಲ್ಲಿ ಇರ್ತಾ ಇಲ್ಲ ಅಂದರೆ, ಇವಾಗ ಎಕ್ಸಾಮ್ಗಳು ಇವಾಗ ಸಮೀಪ ಬರ್ತಾ ಇರುತ್ತಲ್ಲ, ನಿಮಗೆ ಟೆನ್ಷನ್ ಆಗ್ತಾ ಇರುತ್ತೆ ಯಾವ್ದು ಓದಬೇಕು ಯಾವುದಿಲ್ಲ ಅಂತ. ಸೊ ಹೀಗಾಗಿ ನಿಮಗೆ ಓದಿದ್ದು ಇವಾಗ ನೆನಪಿನಲ್ಲಿ ಬರ್ತಾ ಇರಲ್ಲ. ಸೊ ನೀವು ಕೂಲ್ ಮೈಂಡಿಂದ ಓದ್ರಿ, ಎಷ್ಟು ಸಾಧ್ಯವೋ ಅಷ್ಟು ಪ್ರಶ್ನೆಗಳು ಕವರ್ ಮಾಡಿ ಡೈಲಿ ಆಯಿತಾ. ಇನ್ನೂ ಟೈಮ್ ಇದೆ ನಿಮಗೆ, 10 ಡೇಸ್ನಲ್ಲಿ ಆರಾಮಾಗಿ ನೀವು ಕವರ್ ಮಾಡ್ಕೋಬೋದು ಆಯಿತಾ. ಸೊ ನಾಳೆ ಎಕ್ಸಾಮ್ ಇತ್ತಂದರೆ ಇವತ್ತು ಆ ಒಂದು ಸಬ್ಜೆಕ್ಟೇ ಓದ್ರಿ. ನಾಳೆ ಎಕ್ಸಾಮ್ ಯಾವುದಿದೆ ಅದಕ್ಕೆ ಸಂಬಂಧಪಟ್ಟಂತೆ ಇವತ್ತೇ ಓದ್ಕೊಳ್ಳಿ. ಅಂದರೆ ನಾಳೆ ಕನ್ನಡ ಎಕ್ಸಾಮ್ ಇತ್ತಂದರೆ ಇವತ್ತು ಫುಲ್ ಡೇಸ್ ಕನ್ನಡನೇ ಓದ್ಕೊಳ್ಳಿ. ಇಲ್ಲ ನಾನು ಬೇರೆ ಸಬ್ಜೆಕ್ಟ್ ಓದ್ಕೋತೀನಿ ಅನ್ನೋರು ಓದ್ಕೊಳ್ಳಿ. ಈ ರೀತಿಯಲ್ಲಿ ಮ್ಯಾನೇಜ್ ಮಾಡ್ಕೋಬೇಕು, ಇನ್ನೂ ಟೈಮ್ ಇದೆ. ಸೊ ಓದಿದ್ದು ನೆನಪಿನಲ್ಲಿ ಯಾಕೆ ಬರ್ತಾ ಇಲ್ಲ ಅಂದರೆ ಕೂಲಾಗಿ ಓದ್ರಿ. ಮೊದಲಿಗೆ ಇಂಪಾರ್ಟೆಂಟ್ ಯಾವುದು ಅದು ಓದ್ಕೊಳ್ಳಿ ಮೊದಲಿಗೆ. ಇವಾಗ ಎಷ್ಟು ಕ್ವಶನ್ಸ್ ನಮಗೆ ಇಂಪಾರ್ಟೆಂಟ್, ಆ ಮೇನ್ ಮೇನ್ ಕ್ವಶನ್ಸ್ಗಳು ನೀವು ಓದ್ಕೊಂಡ್ಬಿಟ್ರೆ ನಿಮ್ಗೆ ಏನಾಗ್ಬಿಡುತ್ತೆ, ಸ್ಟಡಿ ಭಾರ ಕಡಿಮೆ ಆಗಿಬಿಡುತ್ತೆ. ಎಲ್ಲ ವಿದ್ಯಾರ್ಥಿಗಳು 80 ಡಿವೈಡ್ ಬೈ 80 ವಿಡಿಯೋಗಳು ನೋಡ್ಕೊಳ್ಳಿ. ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತಾನೆ, ಎಲ್ಲ ವಿದ್ಯಾರ್ಥಿಗಳು ಹೋಗಿ ನೋಡ್ಕೊಳ್ಳಿ. ಎಲ್ಲ ವಿದ್ಯಾರ್ಥಿಗಳಿಗೆ ಹೇಳುವುದೇನೆಂದರೆ ಏನೂ ಟೆನ್ಷನ್ ಬೇಡ, ಹ್ಯಾಪಿಯಿಂದ ರೀ. Thank you.